ತಿಪಟೂರು ಸಂಚಾರಿ ವಿಭಾಗದಲ್ಲಿ ಇಂತಹ ಸ್ಫೋಟಕ ಪ್ರಕರಣ ಎಂದಿಗೂ ಕೇಳಿರಲಿಲ್ಲ. ಘಟಕದ ಸಹಾಯಕ ಸಂಚಾರ ನಿರೀಕ್ಷೆಯಾಗಿರುವ ರೂಪಾ ಜಿಎಲ್ ಇವಳ ಹೆಸರಿನ ಸುತ್ತ ಈಗ ಒಂದೇ ಸಂಚಲನ. ₹1 ಕೋಟಿಗೂ ಹೆಚ್ಚು ಹಣದ ವಹಿವಾಟು. ಗೋಳೂರು ನಾಗರಾಜ್ ನೀಡಿದ ದೂರು ಆಧರಿಸಿ ತುಮಕೂರು ವಿಭಾಗದ ಭದ್ರತಾ ಸಂಚಾರಿ ಅಧೀಕ್ಷಕರು 4 ದಿನಗಳಿಂದ ತಿಪಟೂರಿನಲ್ಲಿ ವಿಚಾರಣೆ ನಡೆಸುತ್ತಿದ್ದಾರೆ. ಮತ್ತೆ ವಿಚಾರಣೆ ಮುಂದುವರಿಯದಂತೆ ಹೊರಬರುತ್ತಿರುವ ವಿಷಯಗಳು ಕೇಳೋಕೆ ಬೆಚ್ಚಿ ಬೀಳುವಂತವು. ಮಾರ್ಗ ಬೇಕಾ, ರಜೆ ಬೇಕಾ, ಓಟಿ ಬೇಕಾ, ವರ್ಗಾವಣೆ ಬೇಕಾ? ಉತ್ತರ ಒಂದೇ, ಮೊದಲು ಹಣ. ಚಾಲಕರು ಹೇಳುವಂತೆ ಹಣ ಕೊಟ್ಟವರಿಗೆ ಲಾಭದಾಯಕ ಮಾರ್ಗ, ಹಣ ಕೊಡದವರಿಗೆ ಒತ್ತಡ. ಸಣ್ಣ ವಿಷಯಕ್ಕೂ ವಿಭಾಗ ಕಚೇರಿಗೆ ಕಳುಹಿಸುವ ಬೆದರಿಕೆ. ಇಷ್ಟರಲ್ಲಿ ರೂಪಾ ಮುಖವಾಡ ಬಯಲು. ನೇತ್ರಾವತಿ ಹೆಸರಿನಲ್ಲಿ ತೆರೆದಿದ್ದ ಬ್ಯಾಂಕ್ ಖಾತೆ, ಅದೇ ನೇತ್ರಾವತಿ ಹೆಸರಿನ ಫೋನ್ ಪೇ ಖಾತೆ, ಆದರೆ ಬಳಸಿದ್ದೇ ರೂಪಾ ಜಿಎಲ್. ಅಂಗಡಿಗಳಲ್ಲಿ ಮಾಡಲಾದ ಪಾವತಿಗಳ ಸಾಕ್ಷಿ ಈಗ ಅಧಿಕಾರಿಗಳ ಕೈಯಲ್ಲಿದೆ. ವಿಚಾರಣೆಯಲ್ಲಿ ಇನ್ನೂ ಒಂದು ಸ್ಫೋಟ. ಗೆದ್ದಲಿಹಳ್ಳಿಯಲ್ಲಿ 3 ಬಾರಿ ಜಮೀನು ಖರೀದಿ, 10ರಿಂದ 15 ಲಕ್ಷ ರೂಪಾಯಿ ಮೌಲ್ಯದ ಬಂಗಾರದ ಆಭರಣ, ಹೆಚ್ಚು ಬೆಲೆಯ ಪೀಠೋಪಕರಣಗಳ ಗುಡ್ಡೆ. ಈ ಎಲ್ಲಾ ಸಂಪತ್ತಿನ ಮೂಲ ಚಾಲಕರಿಂದ ತೆಗೆದುಕೊಂಡ ಹಣವೇ ಎಂದು ಆರೋಪ. ಆದರೆ ವಿಚಾರಣೆ ನಡೆಯುತ್ತಿರುವ ಈ ಮಧ್ಯೆ ರೂಪಾ ಜಿಎಲ್ ಕಳೆದ 4 ದಿನಗಳಿಂದ ಘಟಕಕ್ಕೆ ಹಾಜರಾಗದೆ ಕಾಣೆಯಾಗಿದ್ದಾರೆ. ಹೌದು, ಕಾಣೆಯಾಗಿದ್ದಾರೆ. ವರ್ಷಗಳಿಂದ ದೂರು ಕೊಟ್ಟರೂ ಕ್ರಮವಿಲ್ಲದ ವಿಭಾಗ ನಿಯಂತ್ರಣಾಧಿಕಾರಿಗಳು ಈಗ ದೊಡ್ಡ ಮಟ್ಟದ ಒತ್ತಡಕ್ಕೆ ಒಳಗಾಗಿದ್ದಾರೆ. ಸಿಬ್ಬಂದಿ, ಸಮಾಜ ಸೇವಕರು, ಸಾರ್ವಜನಿಕರ ಬೇಡಿಕೆ ಒಂದೇ: ರೂಪಾ ಜಿಎಲ್ ಅವರನ್ನ ತಕ್ಷಣ ಅಮಾನತು ಮಾಡಿ ಪೂರ್ಣ ವಿಚಾರಣೆ ನಡೆಸಿ ವಜಾಗೊಳಿಸಬೇಕು. ತಿಪಟೂರಿನ ಈ ದೊಡ್ಡ ಹಣಕಾಸು ಹಗರಣ ಇದೀಗ ರಾಜ್ಯದಲ್ಲಿ ಚರ್ಚೆಯಾಗಿದೆ.